ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಪ್ರತಿಷ್ಠಿತ ಬ್ಯಾಂಕ್ನಲ್ಲಿ ಒಂದಾದ Janata Sahakari Bank 1977ರಲ್ಲಿ ದಿವಂಗತ ಬಿ.ಆರ್. ಪಾಟೀಲ ರವರಿಂದ ಹಾರುಗೇರಿ ಪಟ್ಟಣದಲ್ಲಿ ಸ್ಥಾಪನೆಯಾಗಿತ್ತು. ಸುಮಾರು 4000ಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿದ ಹಾರುಗೇರಿ ಪಟ್ಟಣದ ಜನತಾ ಬ್ಯಾಂಕ್ 1992ರಲ್ಲಿ ಆಗಿನ ಕರ್ನಾಟಕ ಸರ್ಕಾರದ ಸಚಿವರಾದ ಎಚ್.ಕೆ. ಪಾಟೀಲರ ಪ್ರಯತ್ನ ಮತ್ತು ಸಹಕಾರದಿಂದ ರಿಸರ್ವ್ ಬ್ಯಾಂಕ್ದಿಂದ ಅನುಮತಿ ಪಡೆದ ಬ್ಯಾಂಕ್ ಇದಾಗಿದ್ದು, ಜನತಾ ಬ್ಯಾಂಕ್ನ 13 ಜನ ನಾಮನಿರ್ದೇಶಕರು ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ಮತ್ತೆ ರಾಜಶೇಖರ ಪಾಟೀಲ ಇವರನ್ನ ಉಪಾಧ್ಯಕ್ಷರನ್ನಾಗಿ ತಮ್ಮಣ್ಣಪ್ಪ ತೇಲಿ ರವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಹಾರುಗೇರಿ ಪಟ್ಟಣದಲ್ಲಿ ಪ್ರಧಾನ ಕಚೇರಿ ಹೊಂದದಿದ್ದು, ರಾಯಬಾಗ, ಅಥಣಿ ಸೇರಿದಂತೆ ಉಗಾರದಲ್ಲಿ ಮೂರು ಶಾಖೆಗಳನ್ನು ಹೊಂದಿ ನೊಂದವರ ಬಾಳಿಗೆ ಆಶಾಕಿರಣವಾಗಿ ಸಹಕಾರ ಸಂಘದಲ್ಲಿ ಮುನ್ನುಗ್ಗುತ್ತಿರುವ ಸಹಕಾರಿ ಬ್ಯಾಂಕ್ ಇದಾಗಿದೆ. ಬ್ಯಾಂಕ್ ವತಿಯಿಂದ ಎಷ್ಟೋ ಕ್ರೀಡಾಪಟುಗಳಿಗೆ ಮತ್ತು ಬಡಜನರಿಗೆ ಕಣ್ಣಿನ ಚಿಕಿತ್ಸೆಗೆ ಹಾಗೂ ವಿದ್ಯಾರ್ಥಿಗಳ ಕಲಿಕೆಗೆ ಹಣಕಾಸಿನ ಸೌಲಭ್ಯವನ್ನು ಒದಗಿಸುತ್ತಿರುವ ಈ ಬ್ಯಾಂಕ್ ಜನತಾ ಸಹಕಾರಿ ಬ್ಯಾಂಕ್ನ ಅಧ್ಯಕ್ಷರಾಗಿ ಅವಿರೋಧವಾಗಿ ಮತ್ತೆ ಆಯ್ಕೆಯಾದ ರಾಜಶೇಖರ ಪಾಟೀಲರು ಇವರಿಗೆ ಮತ್ತು ತಮ್ಮಣ್ಣಪ್ಪ ತೇಲಿ ರವರಿಗೆ ಸಂಸ್ಥೆ ಆಡಳಿತ ಮಂಡಳಿ ಇವರು ಶ್ರೀ ಬಸವೇಶ್ವರ ಭಾವಚಿತ್ರ ನೀಡಿ ಸತ್ಕರಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ ಹಾಗೂ ಅಧ್ಯಕ್ಷ ಉಪಾಧ್ಯಕ್ಷರ ಆಪ್ತರು, ಸ್ನೇಹಿತರೂ ಉಪಸ್ಥಿತರಿದ್ದರು.
ಮಂಡಳಿ ಇವರು ಅಧ್ಯಕ್ಷ ಸ್ಥಾನ ವಹಿಸಲು ಬಯಸಿದರೆ ಬಿಟ್ಟುಕೊಡುವುದಾಗಿ ಹೇಳಿದರು. ಆದರೆ ಸಂಸ್ಥೆಯಲ್ಲಿ ನಿರ್ದೇಶಕರು, ಸಿಬ್ಬಂದಿಯವರು ಹಾಗೂ ಸದಸ್ಯರು, ಠೇವುದಾರರು ನನ್ನ ಮೇಲೆ ಇಟ್ಟಂಥ ಪ್ರೀತಿ, ವಿಶ್ವಾಸ, ಅದಕ್ಕೋಸ್ಕರ ಎಲ್ಲ ಆಡಳಿತ ಮಂಡಳಿಯವರು ಇವರನ್ನೇ ಮುಂದುವರಿಸಿದರೆ ಯೋಗ್ಯ ಅಂತ ತಿಳಿಸಿ ಅವರೆಲ್ಲ ಸಭೆ ಮಾಡಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ಸರ್, ಎಷ್ಟನೇ ಬಾರಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಆದ್ರು?
ನಾನು ಸುಮಾರು 1990ರಿಂದ ಇಲ್ಲಿಯವರೆಗೆ ಸುಮಾರು 34 ವರ್ಷಗಳ ಕಾಲದಲ್ಲಿ ಸುಮಾರು ಎರಡು ಪೀರಿಯಡ್ ಅಷ್ಟೇ ನಾನು ಸನ್ಮಾನ್ಯ ದಿವಂಗತರಾಗಿರ್ತಕ್ಕಂಥ ಶ್ರೀಶೈಲಣ್ಣ ಪಾಲ್ವಾಯಿಯವರಿಗೆ ಬಿಟ್ಟು ಕೊಟ್ಟಿರಬೇಕು. ಉಳಿದ ಎಲ್ಲ ಅಧಿಕಾರ ಅಥವಾ ಏನೈತೆ ನಾನು ಮಾಡಿದ್ದೀನಿ.
ಸರ್, ನೀವು ಅಧ್ಯಕ್ಷ ಆದ ನಂತರ ಅಭಿವೃದ್ಧಿ ಏನಾಗೈತೆ ರೀ ಬ್ಯಾಂಕದ ಸಂಸ್ಥೆದು?
1977ರಲ್ಲಿ ಪ್ರಾರಂಭಿಸಿದಂಥ ಸಂಸ್ಥೆಯನ್ನು ದಿವಂಗತ ಶ್ರೀ ಬಿ.ಆರ್. ಪಾಟೀಲರು 90ರಲ್ಲಿ ತೀರ್ಕೊಂಡದಾಗಿಂದ ಅವರ ಆಸೆ ಆಕಾಂಕ್ಷೆ, ಠೇವುದಾರರ ಆಸೆ ಆಕಾಂಕ್ಷೆ, ಸದಸ್ಯರ ಆಸೆ ಆಕಾಂಕ್ಷೆಗಳನ್ನು ಅವತ್ತಿನ ದಿವಸ ಅವರು ಪೂರೈಸ್ಕೊಂಡು ಬಂದರು. ಅಲ್ಲಿಂದ 1990ರಿಂದ 2024ರ ಇಲ್ಲಿಯ ತನಕ ಅದನ್ನೇ ಕಾರ್ಯೋನ್ಮುಖರಾಗಿ ಮುಂದುವರಿಸಿಕೊಂಡು ಬಂದಿದ್ದು, ಎಲ್ಲ ಠೇವುದಾರರು ಸ್ವರ್ಗ ವಿಶ್ವಾಸದಿಂದ ನಡೆದುಕೊಂಡು ಸಾಲಗಾರರು ಕೂಡ ಕೊಟ್ಟಂಥ ಸಾಲಗಳನ್ನು 100ಕ್ಕೆ ಪ್ರತಿಶತ 96ಕ್ಕಿಂತಲೂ ಹೆಚ್ಚಿಗೆ ವಸೂಲಾತಿ ಪ್ರಮಾಣ ಹೊಂದಿ ಸುಮಾರು 200 ಕೋಟಿಗಿಂತಲೂ ಮಿಕ್ಕಿ ದುಡಿಯುವ ಬಂಡವಾಳ ಹೊಂದಿ ಸುಮಾರು 180 ಕೋಟಿಗಿಂತಲೂ ಹೆಚ್ಚು ಠೇವುಗಳನ್ನು ಹೊಂದಿ ಸುಮಾರು 4000 ಸದಸ್ಯರು, ಸಹ ಸದಸ್ಯರು ಒಳಗೊಂಡು 1 ಕೋಟಿ 15 ಲಕ್ಷಕ್ಕಿಂತ ಕಳೆದ ವರ್ಷದಲ್ಲಿ ಲಾಭವಾಗಿದ್ದು, ಅಡಿಟ್ ವರ್ಗೀಕರಣದಲ್ಲಿ ಅ ವರ್ಗದಿಂದ ಮುಂದುವರೆದ ಬ್ಯಾಂಕು ನಮ್ಮೆಲ್ಲರ ಬ್ಯಾಂಕ್, ನಿಮ್ಮೆಲ್ಲರ ಬ್ಯಾಂಕ್ Janata Sahakari Bank ಎಂದು ಹೇಳಲು ಇಚ್ಛೆಪಡುತ್ತೇನೆ.
ಸರ್, ಎಷ್ಟು ಶಾಖೆಗಳು ಮತ್ತು ನೀವು ಇದು ಮಾಡಿ ನಿಮ್ಮ ಅವಧಿಯೊಳಗೆ?
ಈಗಾಗಲೇ ಹಾರುಗೇರಿ ಹೆಡ್ ಆಫೀಸ್, ಹಾರುಗೇರಿ ಮುಖ್ಯ ಶಾಖೆಯನ್ನು ಹೊಂದಿದ್ದು, ಅಥಣಿ, ಉಗಾರ್, ರಾಯಬಾಗದಲ್ಲಿ ಶಾಖೆಗಳನ್ನು ಈಗಾಗಲೇ ಪ್ರಾರಂಭದಲ್ಲಿ ಹಾಗೂ ಕಟ್ಟಡ ಹೊಂದಿರುತ್ತವೆ. ಅಥಣಿಯಲ್ಲಿ ಮಾತ್ರ ಈಗಾಗಲೇ ಎಲ್ಲರೂ ಆಡಳಿತ ಮಂಡಳಿ ನಿರ್ದೇಶವೇ ಒಂದು ಸುಸಜ್ಜಿತವಾದಂಥ ನಿವೇಶನ ತೆಗೆದುಕೊಂಡು ಕಟ್ಟಡ ನಿರ್ಮಿಸಲು ಗುರಿ ಹೊಂದಲಾಗಿದೆ.
ಸರ್, ಈ ಬ್ಯಾಂಕಿನ ರಿಸರ್ವ್ ಬ್ಯಾಂಕ್ ಒಳಗೆ ಇದನ್ನ ಆಗಕ್ಕೆ ಎಚ್.ಕೆ. ಪಾಟೀಲ್ ಅವರ ಪ್ರಾಮುಖ್ಯತೆ ಭಾಳ ಐತೆ ಅಂತ ಹೇಳಿದ್ರಿ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸನ್ಮಾನ್ಯ ದಿವಂಗತ ಬಿ.ಆರ್. ಪಾಟೀಲರ ಜೊತೆ ಆಗಿನ ಹುಲಕೋಟೆ ಹುಲಿ ಎಂದೇ ಖ್ಯಾತರಾಗಿರ್ತಕ್ಕಂಥ ಸನ್ಮಾನ್ಯ ದಿವಂಗತರಾದ ಕೆ.ಎಚ್. ಪಾಟೀಲನ್ನು ಒಳಗೊಂಡ ಬಿ.ಆರ್. ಪಾಟೀಲ್ ಒಡನಾಟ ಇತ್ತು. ಅದರ ನಂತರ ಸನ್ಮಾನ್ಯ ಕೆ.ಎಚ್. ಪಾಟೀಲರು ತೀರ್ಕೊಂಡ ನಂತರ ಸನ್ಮಾನ್ಯ ಶ್ರೀಯುತ ಎಚ್.ಕೆ. ಪಾಟೀಲರ ಒಂದು ಮುಖಂಡತ್ವ, ನಮ್ಮ ತಂದೆಯವರ ಜೊತೆ ಸ್ನೇಹಿತ, ಅದನ್ನು ಕೂಡ ಮುಂದುವರಿಸಿಕೊಂಡು ಇವತ್ತಿನವರೆಗೂ ನಮ್ಮ ಬ್ಯಾಂಕ್ ಆಗಲಿ ನಾವಾಗಲಿ ಇವತ್ತಿನ ಸನ್ಮಾನ್ಯ ಶ್ರೀಯುತ ಸನ್ಮಾನ್ಯ ಪ್ರವಾಸೋದ್ಯಮ ಸಚಿವರು ಹಾಗೂ ಕಾನೂನು ಸಚಿವರಾಗಿರ್ತಕ್ಕಂಥ ಎಚ್.ಕೆ. ಪಾಟೀಲ್ ಅವರ ಸದಾ ಆಶೀರ್ವಾದ ನಮ್ಮ ಬ್ಯಾಂಕಿಗೂ ಹಾಗೂ ನಮ್ಮ ಕುಟುಂಬಕ್ಕೂ ಇದೆ ಅಂತ ತಮ್ಮ ಮುಂದೆ ಹೇಳಬಯಸುತ್ತೇನೆ. ನಮ್ಮ ಬ್ಯಾಂಕು ಸಹಕಾರಿ ಕ್ಷೇತ್ರದಲ್ಲಿ ಯಾವುದೇ ಒಂದು ಬ್ಯಾಂಕ್ ಅಂದ್ರೆ ಸಹಕಾರಿ ಕ್ಷೇತ್ರ ಮೊದಲು ಸೊಸೈಟಿ ಅಂತಲೇ ನೋಂದಾಯಿಸಿ ಆಗಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ 1977ರಲ್ಲಿ ಜನತಾ ಬ್ಯಾಂಕ್ ಅಂತಲೇ ನೋಂದಣಿ ಆಗಿದ್ದ ಕಾರಣದಿಂದಾಗಿ 1992ರವರೆಗೆ ನಿರಂತರವಾಗಿ ರಿಸರ್ವ್ ಬ್ಯಾಂಕಿನಿಂದ ಒಡನಾಟ ಅದು ಹೋರಾಟ ಮಾಡಿ 1992ರ ನಂತರ ಸನ್ಮಾನ್ಯ ನಮ್ಮ ಕರ್ನಾಟಕದಿಂದ ರಿಸರ್ವ್ ಬ್ಯಾಂಕಿನಿಂದ ನೇಮಿಸಲ್ಪಟ್ಟಂಥ ಕಮಿಟಿ ಇತ್ತು, ಮರಾಠೆ ಕಮಿಟಿ ಅಂತ. ಆ ಕಮಿಟಿಯೊಳಗೆ ಸನ್ಮಾನ್ಯ ಶ್ರೀಯುತ ಕರ್ನಾಟಕದಿಂದ ಎಚ್.ಕೆ. ಪಾಟೀಲರು ಅವರ ಮಧ್ಯವರ್ತಿಕೆ ಆಗಿ ಈ ಸಂಸ್ಥೆಗೆ ಒಂದು ಲೈಸೆನ್ಸ್ ಸಿಗಬೇಕಾದ್ರೆ ಸನ್ಮಾನ್ಯ ಶ್ರೀ ಎಚ್.ಕೆ. ಪಾಟೀಲರ ಬಹಳ ಮುಖ್ಯವಾದ ಪಾತ್ರ ಐತೆ ಅಂತ ಈ ಸಂದರ್ಭದಲ್ಲಿ ಹೇಳಬಯಸ್ತೀನಿ. 1977ರಲ್ಲಿ ಪ್ರಾರಂಭವಾದಂಥ ಸಂಸ್ಥೆ ಇವತ್ತಿನವರೆಗೆ ಜನಸಾಮಾನ್ಯರ ಬ್ಯಾಂಕು ಅಂದರೆ ಇದು ನನ್ನ ಬ್ಯಾಂಕ, ಇಲ್ಲಿ ನನ್ನ ಹಣ ಇದ್ದರೆ ಇಲ್ಲೇ ಠೇವಣಿ ಇಡಬೇಕು, ನನಗೆ ಸಾಲ ಬೇಕಾದ್ರೆ ಇಲ್ಲೇ ತಗೋಬೇಕು ಅನ್ನೋದು ಅವರ ಜೊತೆ ನಮ್ಮ ಜೊತೆ ಒಡನಾಟ, ಒಂದು ಕುಟುಂಬದ ಸಂಬಂಧ ಇರುವಂಥರಂತ ವಹಿಸ್ಕೊಂಡು ಬಂದಾಗಿಂದ ಅಲ್ಲಿಂದ ಇಲ್ಲಿ ತನಕ ಬಂದಿದ್ದರಿಂದ ಈ ಸಂಸ್ಥೆ ಇಷ್ಟೊಂದು ಬೆಳೆದಿದೆ.
ಸರ್, ಮತ್ತು ನೀವು ಅಧ್ಯಕ್ಷ ಸ್ಥಾನ ಏರಿರಿ, ಬಂಡವಾಳದವ್ರಿಗೆ ಹೂಡಿಕೆದಾರರಿಗೆ ಏನು ಹೇಳ್ತೀರಿ?
ಠೇವುದಾರರಿಗೆ ಒಂದೇ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಸಂಸ್ಥೆ ನಿಮ್ಮ ಹಣ ನಿಮ್ಮ ಕಿಸೆಯಾಗಿ ಎಷ್ಟು ಒಂದು ಸುರಕ್ಷಿತವಾಗಿತ್ತೆ, ಅದಕ್ಕಿಂತಲೂ ಹೆಚ್ಚಿಗೆ ಸುರಕ್ಷಿತವಾಗಿ ನಮ್ಮ ಬ್ಯಾಂಕಿನಲ್ಲಿ ಇಟ್ಟು ಮುಂದುವರಿಸಿರಿ, ಮುಂದುವರಿಸಿದ್ದೀರಿ, ಮುಂದುವರಿಸಿರಿ ಅಂತ ನಾನು ಹೇಳ ಬಯಸುತ್ತೇನೆ.
ಸರ್, ನಿಮ್ಮ ಜೊತೆಗೆ ಹಗಲಿರುಳು ಹಗಲು ಕೊಟ್ಟು ದುಡಿತಕ್ಕಂಥ ಸಿಬ್ಬಂದಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ನೋಡಿರಿ, 1977ರಲ್ಲಿ ಪ್ರಾರಂಭಗೊಂಡಂಥ ಸಂಸ್ಥೆ ಇಲ್ಲಿಯವರೆಗೆ ಒಂದು ಉತ್ತುಂಗ ಸ್ಥಾನಕ್ಕೆ ಏರಬೇಕಾದ್ರೆ ಎಲ್ಲರ ಪಾತ್ರ ಮುಖ್ಯವಾಗಿರ್ತೈತೆ. ಆಡಳಿತ ಮಂಡಳಿ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸಿಬ್ಬಂದಿ ವರ್ಗ, ಮ್ಯಾನೇಜರು, ಕಿರಿಯ ಸಹಕಾರ, ಹಿರಿಯ ಸಹಕಾರ, ಆಮೇಲೆ ಸಿಪಾಯಿಗಳು ಎಲ್ಲರೂ ಕೂಡ ಈ ಸಂಸ್ಥೆಯನ್ನು ಬೆಳೆಸಿದ್ದಾರೆ. ಇದು ಯಾರದೋ ಒಬ್ಬರದಂಥ ಪಾತ್ರ ಅಲ್ಲ, ಎಲ್ಲರೂ ಒಳಗೊಂಡಂಥ ಪಾತ್ರ ಐತೆ ಅನ್ನೋದು ಇಷ್ಟು ಮುಂದುವರೆದ ಬ್ಯಾಂಕ್ ಆಗಿದೆ.
ಸರ್, ಮುಂದಿನ ನಿಮ್ಮ ಕನಸು ಏನದ ರೀ ಬ್ಯಾಂಕ್ನಲ್ಲಿ?
ಮುಂದಿನ ಕನಸಂದ್ರೆ ಎಷ್ಟು ಶಾಖೆಗಳನ್ನು ತೆಗಿತು ಅನ್ನುವಂಥದ್ದು ಅಲ್ಲ, ಎಷ್ಟು ಶಾಖೆ ಅದು ಸ್ವಚ್ಛವಾಗಿ ಠೇವುದಾರಿಗೆ ಯಾವುದೇ ಒಂದು ಅಂದರೆ ಏನಾದರೂ ಅಸಂಶಯ ಆಗಬಾರ್ದಾಗೆ ಸಾಲಗಾರರು ಕೂಡ ತೆಗೆದುಕೊಂಡ ಸಾಲ ಸರಿಯಾಗಿ ತುಂಬೋದು ಒಂದೇ ಒಂದು ನಮ್ಮ ಕ್ವಾಲಿಟಿ ಅಂತ ಹೇಳ್ಬೋದು.
ಸರ್, ವಿದ್ಯಾರ್ಥಿಗಳಿಗೆ ಅಥವಾ ಬಡ ಕಾರ್ಮಿಕರಿಗೆ ಏನಾದರೂ ತಮ್ಮ ಬ್ಯಾಂಕ್ದಿಂದ ಸೌಲಭ್ಯ?
ಈ ಸಂಸ್ಥೆಯಿಂದ ಕ್ರೀಡಾಪಟುಗಳಾಗಲಿ, ಧಾರ್ಮಿಕ ಕ್ಷೇತ್ರಗಳಾಗಲಿ, ರಾಜಕೀಯ ಕ್ಷೇತ್ರ, ಆರ್ಥಿಕ ಕ್ಷೇತ್ರಗಳಲ್ಲಿ ಯಾವುದೇ ಒಂದು ಅಂದರೆ ಈಗಾಗಲೇ ನಮ್ಮ ಸಂಸ್ಥೆಯಿಂದ ಬಹಳ ಸದಸ್ಯರಿಗೂ ಕೂಡ ಕಾಲಿನ ಫ್ರ್ಯಾಕ್ಚರ್ ಆದಂಥ ಸಂದರ್ಭದಲ್ಲಿ ಸಹಾಯಧನ ಮಾಡಿದ್ದೀವಿ, ಕ್ರೀಡಾಪಟುಗಳಿಗೆ ಸಹಾಯಧನ ಮಾಡಿದ್ದೀವಿ, ಕಣ್ಣಿನ ಆಪ್ರೇಷನ್ ಮಾಡುವ ಮುಖಾಂತರನೂ ಕೂಡ ಸಹಾಯ ಮಾಡಿದ್ದೀವಿ. ಕನ್ನೇರಿ ಮಠದಲ್ಲಿ ನಡೆದಕ್ಕಂಥ ಉಚಿತ ಹೃದಯ ತಪಾಸಣೆಗೆ ಇಲ್ಲಿದ್ದ ಗಾಡಿಗಳನ್ನು, ವಾಹನಗಳ ಸೌಕರ್ಯಗಳು ಕೂಡ ಈ ಸಂಸ್ಥೆಯಿಂದ ಮಾಡಿದ್ದೀವಿ.
ಸರ್, ಕೊನೆಯದಾಗಿ ನಿಮ್ಮನ್ನು ಆಯ್ಕೆ ಮಾಡಿದಂಥ ನಿರ್ದೇಶಕ ಮಂಡಳಿ ಏನು ಹೇಳ್ತೀರಿ?
ನನ್ನನ್ನು ಆಯ್ಕೆ ಮಾಡಿದಂಥ ನಿರ್ದೇಶಕ ಮಂಡಳಿಗೆ, ಠೇವುದಾರರಿಗೆ, ಸಿಬ್ಬಂದಿ ವರ್ಗರಿಗೆ ಹೇಳೋದು ಒಂದೇ, ಈ ಸಂಸ್ಥೆಯನ್ನು ನಾನಾಗಲಿ ನೀವಾಗಲಿ ಅಚ್ಚುಕಟ್ಟಿನಿಂದ ಮುಂದುವರಿಸಿಕೊಂಡು ಹೋಗಿ ಈ ಸಂಸ್ಥೆಯನ್ನು ಕರ್ನಾಟಕದಲ್ಲಿ ಒಂದು ಸಂಸ್ಥೆಯ ಮಾದರಿಯ ಸಂಸ್ಥೆಯನ್ನಾಗಿ ಮಾಡಬೇಕನ್ನೋ ಹಂಬಲ, ಆಸೆ ನನ್ನದಾಗಿದೆ.
Okay sir.